V-Guard ಇಂಡಸ್ಟ್ರೀಸ್ ಲಿಮಿಟೆಡ್ ಹಾಗೆ ಹೊಸ ಶೈಲಿಯ BLDC ceiling ಫ್ಯಾನ್ಗಳ ಅತ್ಯಾಧುನಿಕ ಶ್ರೇಣಿಯಾದ ಏರ್ವಿಜ್ ಸರಣಿಯನ್ನು ಪರಿಚಯಿಸ್ತಾ ಇದೆ. ಈ ಶ್ರೇಣಿಯು ನಾಲ್ಕು ಮಾದರಿಗಳನ್ನು ಒಳಗೊಂಡಿದೆ. Airwiz light, Airwiz prime, Airwiz plus ಮತ್ತು ಏರ್ವಿಜ್ ಎನ್ ಇದಾಗಿದೆ. ಪ್ರತಿಯೊಂದು ಕೂಡ ವೈವಿಧ್ಯಮಯ ಜೀವನ ಶೈಲಿಯ ಅಗತ್ಯಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾಗಿದೆ. ಶಕ್ತಿಯುತ ಕಾರ್ಯಕ್ಷಮತೆಯನ್ನು ನಯವಾದ ಸೌಂದರ್ಯದೊಂದಿಗೆ ಸಂಯೋಜಿಸಿ ಏರ್ವಿಜ್ ಫ್ಯಾನ್ಗಳು ಕೇವಲ 35 ವ್ಯಾಟ್ ಶಕ್ತಿಯನ್ನು ಬಳಸುತ್ತೆ. ದೃಢವಾದ ಮೋಟಾರ್ನಿಂದ ನಡೆಸಲಾಗುವಂಥ 370 RPMನ ಗರಿಷ್ಠ ವೇಗವನ್ನು ನೀಡುತ್ತವೆ. ಹೆಚ್ಚಿನ ವೇಗದ ಗಾಳಿಯ ಹರಿವನ್ನು ನೀಡುವಾಗ ಶಕ್ತಿಯ ದಕ್ಷತೆಯನ್ನು ಹೆಚ್ಚಿಸ್ತವೆ. ಇನ್ನು ಇತ್ತೀಚಿನ ಶ್ರೇಣಿಯು ಸುಧಾರಿತ ಧೂಳು ನಿವಾರಕ ಲೇಪನವನ್ನು ಹೊಂದಿದೆ. ಅದು ಧೂಳಿನ ಸಂಗ್ರಹವನ್ನು ಕಡಿಮೆ ಮಾಡುತ್ತೆ. ಶುದ್ಧ ಗಾಳಿ, ಚಳಿಗಾಲಕ್ಕಾಗಿ ರಿವರ್ಸ್ ಮೋಡ್ ಕಾರ್ಯಾಚರಣೆ ಇರುತ್ತೆ. ಕಡಿಮೆ ನಿರ್ವಹಣೆ ಮತ್ತು ಉತ್ತಮ ತಂಪಾಗಿಸುವಂಥ ದಕ್ಷತೆಯನ್ನು ಹೊಂದಿದೆ. ಈ ಫ್ಯಾನ್ಗಳನ್ನು ರಿಮೋಟ್ ಮೂಲಕ ಸಲೀಸಾಗಿ ಕಂಟ್ರೋಲ್ ಮಾಡಬಹುದು. ಇದು 4 ಅಥವಾ 8 ಗಂಟೆಗಳ ನಂತರ ಸ್ವಯಂಚಾಲಿತವಾಗಿ ಪವರ್ ಆಫ್ ಆಗಲು ಅನುಕೂಲಕರ ಟೈಮರ್ ಸೆಟ್ಟಿಂಗ್ಗಳನ್ನು ನೀಡುತ್ತೆ. 19 ರೋಮಾಂಚಕ ಬಣ್ಣಗಳಲ್ಲಿ ಇದು ಲಭ್ಯವಿದೆ. ನೋಡಿ, ಈಗ 19 ರೋಮಾಂಚಕವಾದಂಥ ಬಣ್ಣಗಳಲ್ಲಿ ಇದು ಲಭ್ಯ ಇದೆ. V-Guard ಇಂಡಸ್ಟ್ರೀಸ್ ಅವರು ಪರಿಚಯ ಮಾಡ್ತಿದ್ದಾರೆ. ಏರ್ವಿಜ್ ಸರಣಿ ಇದು ಸ್ಟೈಲಿಶ್ ಆಗಿದೆ, ಐಕಾನಿಕ್ಕು, ಇಂಧನ ಸಮರ್ಥವಾಗಿದೆ. ನಾಲ್ಕು ಶ್ರೇಣಿಗಳ ಮಾದರಿಗಳನ್ನು ಒಳಗೊಂಡಿರುವಂಥ ಫ್ಯಾನ್ಗಳಿದು. ಈಗ ನೀವು ಬೇರೆ ಬೇರೆ ಫ್ಯಾನ್ಗಳು ನೋಡ್ತಾ ಇರ್ತೀರಿ, ಆದರೆ ಈಗ ಇವರು ಪರಿಚಯ ಮಾಡಿರುವಂಥ ಹೊಸ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಕೂಡ ಒಳಗೊಂಡಿರುವಂತಹ ಫ್ಯಾನ್ಗಳಾಗಿದೆ ಇದು. ಮತ್ತು ತನ್ನಿಂದ ತಾನೇ ಆಫ್ ಆಗುವಂತಹ ಟೆಕ್ನಾಲಜಿಯನ್ನು ಕೂಡ ಅದರಲ್ಲಿ ಅಳವಡಿಕೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ರಿವರ್ಸ್ ಏನಿದೆ ಅದು ಕೂಡ ಇಲ್ಲಿ ಮಾಡಲಾಗುತ್ತೆ. ಸ್ವಯಂಚಾಲಿತವಾಗಿ ಅದು ತನ್ನಿಂದ ತಾನೇ ಆಫ್ ಆಗುತ್ತೆ. ಅದರ ಜೊತೆಗೆ 4ರಿಂದ 8 ಗಂಟೆಗಳ ಒಂದು ಫ್ಯಾನ್ನ ಒಂದು ಸೇವೆಯನ್ನು ಒದಗಿಸುತ್ತೆ.